ಸಂವಿಧಾನ ದಿನಾಚರಣೆ ಅಂಗವಾಗಿ ಜನವರಿ ಇಪ್ಪತ್ತಾರರಂದು ಆನೇಕಲ್ ತಾಲೂಕಿನ ಜಿಗಣಿ ಲಿಂಕ್ ರಸ್ತೆಯಲ್ಲಿರುವ ಕಾವೇರಪ್ಪ ಸಭಾಂಗಣದಲ್ಲಿ ದಲಿತ ಮತ್ತು ಪ್ರಗತಿಪರ ಹೋರಾಟ ಸಮಿತಿ ವತಿಯಿಂದ ಒಂದು ದಿನದ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದು ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಭೀಮ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ದಲಿತ ಮತ್ತು ಪ್ರಗತಿಪರ ಹೋರಾಟ ಸಮಿತಿಯ ಪದಾಧಿಕಾರಿಗಳು ತಿಳಿಸಿದರು ಇನ್ನೂ ಸ್ಥಳದಲ್ಲಿ ದಲಿತ ಮತ್ತು ಪ್ರಗತಿಪರ ಹೋರಾಟ ಸಮಿತಿಯ ಗೂಳಿಮಂಗಲ ಜಿಎ ನಾಗಪ್ಪ ಎಡವನಹಳ್ಳಿ ಕೃಷ್ಣಪ್ಪ ಪ್ರಜ್ವಲ್ ಶಂಕರ್ ಗೌತಮ್ ವೆಂಕಿ ಕ್ರಾಂತಿ ಗೋವಿಂದ್ ಕೆಜೆಎಸ್ ರಾಮಯ್ಯ ಆದೂರು ಮಧುರಪ್ಪ ಮತ್ತು ದಲಿತ ಮತ್ತು ಪ್ರಗತಿಪರ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಭಾಗವಹಿಸಿದ್ರು ಏನು ದಲಿತ ಮತ್ತು ಪ್ರಗತಿಪರ ಹೋರಾಟ ಸಮಿತಿಯ ಪದಾಧಿಕಾರಿಗಳೇ ಇವತ್ತು ನಾವು ಒಂದು ವಿಶೇಷವಾಗಿ ಸಭೆಯನ್ನು ಆಯೋಜನೆ ಮಾಡಿದ್ದೀವಿ ಸಭೆಯ ಉದ್ದೇಶ ಏನಪ್ಪ ಅಂದರೆ ಏನು ಜನವರಿ ಇಪ್ಪತ್ತಾರನೇ ತಾರೀಕು ಬಾಬಾ ಸಾಹೇಬರ ಸಂವಿಧಾನವನ್ನು ಅರ್ಪಣೆ ಮಾಡಿದ ದಿನವಂತೇಳಿ ಏನು ಜಿಗಿಣಿಯಲ್ಲಿ ಮಾನ್ಯ ಜಿಗ್ನಿಶಂಕರ್ ಸಾಹೇಬರ ಅವರ ಕಟ್ಟಿದಂಥ ಕಾವರೆಪ್ಪ ಹಾಲ್ ಅದರಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಏನು ಎಲ್ಲ ಕೂಡ ದಲಿತರು ಮತ್ತು ಪಗತಿಪರ ಎಲ್ಲ ಚಿಂತಕರು ನಾವು ಏನು ಇದ್ದೀವಿ ಎಲ್ಲರೂ ಕೂಡ ಹಿರಿಯರು ಇದ್ದೀವಿ ಎಲ್ಲರೂ ಕೂಡ ಅದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ದಯಮಾಡಿ ಎಲ್ಲ ಕಾರ್ಯಕರ್ತರು ಮತ್ತು ತಾಯಂದಿರು ತ ಅಕ್ಕಂದರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಯಾಕಂದರೆ ಬಾಬಾ ಸಾಹೇಬರು ನಮಗೆ ಕಷ್ಟಪಟ್ಟು ಸಂವಿಧಾನವನ್ನು ಕೊಟ್ಟಂಥ ಜಾರಿ ಮಾಡಿದಂಥ ದಿನ ಅದು ಅಂದಿನ ಸರ್ಕಾರ ನೆಹರು ಸರ್ಕಾರ ಕೈಗೆ ಕೊಟ್ಟಂಥ ದಿನ ಹಾಗಾಗಿ ಎಲ್ಲರೂ ಕೂಡ ಇದನ್ನು ಮನವೊಲಿಸ್ಕೊಂಡು ಯಾವುದೇ ಭಿನ್ನ ಭೇದ ತೋಚದೆ ಯಾವುದೇ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಮತ್ತು ಅದೇ ರೀತಿ ಎಲ್ಲರೂ ಕೂಡ ಯಾವುದೇ ಭಿನ್ನ ಬ ಯಾವುದೇ ರೀತಿ ಯಾವ ವಿಚಾರವನ್ನು ನಾವು ಬಾಬಾ ಸಾಹೇಬ್ರ ವಿಚಾರವನ್ನು ಮಾತ್ರ ತಗೊಂಡು ಬ ಬರಬೇಕು ಬಾಬಾ ಸಾಹೇಬ್ರ ವಿಚಾರವನ್ನು ಎಲ್ಲ ಕಡೆ ಇದನ್ನು ನಮ್ಮ ಕಾರ್ಯಕರ್ತರು ಮತ್ತು ಎಲ್ಲರೂ ಕೂಡ ಇದನ್ನು ಹೆಚ್ಚೆಚ್ಚಾಗಿ ಪ್ರಚಾರ ಮಾಡಬೇಕು ಹೆಚ್ಚೆಚ್ಚಾಗಿ ಜನವನ್ನು ಸೇರಿಸುವಂಥ ಕೆಲಸವನ್ನು ನಾವು ಮಾಡಬೇಕಂತೇಳಿ ಏನು ಇವತ್ತು ಮಾಧ್ಯಮ ಮುಖಾಂತರ ಎಲ್ರಿಗೂ ತಿಳಿಸ್ತಾ ಇದ್ದೀವಿ ಇದನ್ನು ಬರಬೇಕಂತೇಳಿ ನಾನು ನಮ್ಮೆಲ್ಲರೂ ಕೂಡ ಮನವಿ ಮಾಡ್ಕೊತಾ ಇದ್ದೀನಿ ನಮ್ಮೆಲ್ಲರೂ ಕೂಡ ಕೇಳ್ಕೊತಾ ಇದ್ದೀನಿ ಅಂತೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಭೀಮ್ ಮತ್ತು ಅದೇ ರೀತಿ ಮಾನ್ಯ ಶ್ರೀ ಸಂವಿಧಾನ ಸಂರಕ್ಷಣಾ ಒಕ್ಕೂಟ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಮಾನ್ಯವರ್ ಗೋಪಾಲ್ ಸಾಹೇಬರು ನೇತೃತ್ವದಲ್ಲಿ ಬೆಂಗಳೂರು ಫ್ರೀಡಮ್ ಪಾರ್ಕ್ದಲ್ಲಿ ಏನು ಈ ದೇಶದ ಅಮಿತ್ ಶಾ ಏನು ಬಾಬಾ ಸಾಹೇಬ ಸಾಹೇಬರಿಗೆ ಅವೇಳನಕಾರಿಯಾಗಿ ಮಾತಾಡೋದ್ರಿಂದ ಅದನ್ನು ಖಂಡಿಸಿ ಇವತ್ತು ಬೃಹತ್ ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಮಾಡೋದರಿಂದ ಇಪ್ಪತ್ತನೇ ತಾರೀಕು ನಾವೆಲ್ಲರೂ ಕೂಡ ಒಕ್ಕೂಟದಿಂದ ಸಂಪೂರ್ಣವಾಗಿ ಅವರಿಗೆ ಈ ಬೆಂಬಲವನ್ನು ಘೋಷಣೆ ಇದ್ದೀವಿ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ ಈ ಕಾರ್ಯಕ್ರಮನ ಯಶಸ್ವಿ ಕೂಡ ಮಾಡ್ತೀವಿ ಅಂತೇಳಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಈ ದೇಶದ ಸಂವಿಧಾನವನ್ನು ಬರೆದು ಸಮರ್ಪಣೆ ಮಾಡಿತ್ತು ಅದಾದಮೇಲೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಈ ಸಂವಿಧಾನದ ಜಾರಿಯಾಯಿತು ಸೊ ಹಂಗಾಗಿ ಇಲ್ಲಿಗೆ ಸುಮಾರು ಎಪ್ಪತ್ತೈದು ವರ್ಷಗಳ ಕಾಲ ಆಗಿದೆ ಹಂಗಾಗಿ ನಾವು ಸಂವಿಧಾನ ಜಾರಿ ಆದಮೇಲೆ ನಾವೆಲ್ಲರೂ ಕೂಡ ಸ್ವಾಭಿಮಾನದ ಬದುಕನ್ನು ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಇಡೀ ದೇಶದ ಜನತೆ ಬಾಬಾ ಸಾಹೇಬ್ರನ್ನ ನೆನೆಸ್ಕೊಳ್ತಕ್ಕಂಥ ದಿನ ಯಾಕಂದರೆ ನಾವೆಲ್ಲರೂ ಕೂಡ ಸ್ವತಂತ್ರದಿಂದ ಸ್ವಾಭಿಮಾನದಿಂದ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂಥ ಒಂದು ದಿನವನ್ನು ನಾವೆಲ್ಲರೂ ಕೂಡ ಸಂಭ್ರಮಾಚರಣೆ ಮಾಡೋದ್ರ ಜೊತೆಗೆ ನಮ್ಮ ಜವಾಬ್ದಾರಿಯನ್ನು ಅರ್ತ್ಕೋಬೇಕಾಗ್ತದೆ ಜೊತೆಗೆ ಈ ಸಂವಿಧಾನದ ವಿಚಾರವಾಗಿ ನಮ್ಮಗಳ ಜವಾಬ್ದಾರಿ ಏನು ಎಂಬುದನ್ನು ಮತ್ತು ನಮ್ಮ ಬರ್ತಕ್ಕಂಥ ಯುವ ಪೀಳಿಗೆಗೆ ನಾವು ತಿಳಿಸಬೇಕಾಗ್ತದೆ ಆ ಒಂದು ದೃಷ್ಟಿಕೋನದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಈ ಸಂವಿಧಾನದ ಬಗ್ಗೆ ಭಾಳಷ್ಟು ತಿಳ್ಕೊಂಡಿರ್ತಕ್ಕಂಥ ಅನೇಕ ಹಿರಿಯ ನಾಯಕರು ಬರ್ತಾ ಇದ್ದಾರೆ ಅವ್ರಿಗೆ ಈ ಒಂದು ದಿನದ ಕಾರ್ಯಕ್ರಮನ ಒಂದು ದಿನದ ಕಾರ್ಯಾಗಾರವನ್ನು ಆಯೋಜನೆ ಮಾಡಿರ ಮಾಡಿದ್ದೇವೆ ಸೊ ಈ ಕಾರ್ಯಕ್ರಮಕ್ಕೆ ಭಾಳಷ್ಟು ಯುವಕರು ಬಂದರೆ ಒಳ್ಳೆ ಮಾಹಿತಿ ಸಿಗ್ತದೆ ಸಂವಿಧಾನದ ಬಗ್ಗೆ ಹಾಗಾಗಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಯುವಕರು ಒಂದು ದಿನ ಪೂರ್ತಿ ಕಾರ್ಯಕ್ರಮ ಇರೋದರಿಂದ ಯುವಕರು ಭಾಗವಹಿಸಿ ನಮ್ಮ ಜವಾಬ್ದಾರಿಗಳೇನೆಂಬುದನ್ನು ನಾವು ತಿಳ್ಕೊಬೇಕಾಗ್ತದೆ ಭಾಳ ಮುಖ್ಯವಾಗಿ ನಾವು ಇದುವರೆಗೂ ಕೂಡ ಇತಿಹಾಸ ದಾರ್ಶನಿಕರು ಏನಿದ್ದಾರೆ ಎಲ್ಲ ನಾಯಕರುಗಳು ನಾವೆಲ್ಲ ಏನೇ ಯೋಚನೆ ಮಾಡ್ತಾಯಿದ್ದು ಅಂದರೆ ಬಾಬಾ ಸಾಹೇಬ್ ಹಿಂಗೆ ಮಾಡಿದ್ರು ಶಾಹು ಮಹಾರಾಜವ್ರು ಹೆಂಗೆ ಮಾಡಿದ್ರು ಎಲ್ಲ ಇತಿಹಾಸಗಳನ್ನು ಹೇಳ್ಕೊ ಇದ್ದೇವೆ ಆದರೆ ಇವರೆಲ್ಲರೂ ಮಾಡಿದಾದಮೇಲೆ ನಮ್ಮ ಜವಾಬ್ದಾರಿಗಳೇನು ಎಂಬುದು ಭಾಳ ಮುಖ್ಯವಾಗ್ತದೆ ಸೊ ಆ ಕಾರಣಕ್ಕಾಗಿ ಇಲ್ಲಿ ಭಾಗವಹಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಜವಾಬ್ದಾರಿಗಳಿಂದ ಏನು ಎಂಬುದನ್ನು ನಾವು ಅವಲೋಕನ ಮಾಡಬೇಕಾಗ್ತದೆ ಆ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಬನ್ನಿ ಮುಂದೆ ನಮ್ಮ ಜವಾಬ್ದಾರಿಯನ್ನು ಬಹಳ ಗಟ್ಟಿಯುತವಾಗಿ ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ತೀರ್ಮಾನ ಮಾಡಿ ತೀರ್ಮಾನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಜೈ ಬಿ ಎಂಜೆ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿಯಿಂದ ಒಂದು ಸಭೆಯನ್ನು ಕರೆದಿದ್ವಿ ಈ ಸಭೆಯ ಉದ್ದೇಶ ಏನಪ್ಪ ಅಂದರೆ ಜನವರಿ ಇಪ್ಪತ್ತಾರನೇ ತಾರೀಕು ಜಿಗಿಣಿ ಹೋಬಳಿ ಜಿಗಿಣಿ ಶಂಕರ್ ಅವರ ಹಾಲ್ನಲ್ಲಿ ಒಂದು ಒಂದು ದಿನದ ವಿಚಾರಣೆ ಸಂಕೀರ್ಣೆಯನ್ನು ಏರ್ಪಡಿಸಲಾಗಿದೆ ಹಾಗಾಗಿ ಇವತ್ತು ನಾವು ಎಲ್ಲ ಪದಾಧಿಕಾರಿಗಳು ಇವತ್ತು ಏನಿದ್ದಾರೆ ತಾಲೂಕಲ್ಲಿ ಎಲ್ಲ ಪದಾಧಿಕಾರಿಗಳು ಸೇರಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ ಸೊ ಜನವರಿ ಇಪ್ಪತ್ತಾರನೇ ತಾರೀಕು ಕಾರ್ಯಕ್ರಮ ವಿಚಾರಣೆ ಸಂಚರಣೆ ಮಾಡೋದನ್ನು ಮಾಡಬೇಕಂತ ಹೇಳಿದ್ದೀವಿ ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಅರ್ಪಣೆ ಮಾಡಿದ್ದು ನಂತರ ಅದಕ್ಕೂ ಮೊದಲು ಇಡೀ ದೇಶದಲ್ಲಿ ರಾಜ್ಯರ ಆಳ್ವಿಕೆಯಲ್ಲಿತ್ತು ಇಡೀ ದೇಶ ಪೂರ್ತಿ ಪ್ರಾಂತ್ಯವಾದ ಒಬ್ಬೊಬ್ಬ ರಾಜರು ಒಂದೊಂದು ರೀತಿಯಲ್ಲಿ ಆಳ್ತಾ ಇದ್ದರು ಅವರ ಆಳ್ವಿಕೆಯಲ್ಲಿ ನಡೀತಾ ಇದ್ದಂಥ ಅವರ ಅವ್ರಿಗೆ ಅನುಗುಣವಾಗಿ ನಡ್ಕೊಂಡು ಹೋಗ್ತಾಯಿದ್ರು ಅದನ್ನು ಭಾರತ ಸರ್ಕಾರ ಆದಮೇಲೆ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಅಂತ ಹೇಳಿ ಎಲ್ಲ ರಾಜ್ಯಗಳಿಗೆ ಹೆಸರನ್ನು ಕೊಟ್ಟು ಹಿಂಗಡ್ಯೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನವನ್ನು ಜಾರಿ ದಿನ ಆವತ್ತು ಹಾಗಾಗಿ ಅದು ಇದುವರೆಗೂ ಹಿರಿಯರು ಹೋರಾಟಗಾರರು ಅದನ್ನು ನಡೆಸ್ಕೊಂಡು ಮುಂದುವರಿಸಿ ಆ ವಿಚಾರಗಳನ್ನು ಎಲ್ಲ ರೀತಿಯಲ್ಲಿ ಹೇಳಿದ್ದಾರೆ ಹಾಗಾಗಿ ಸಂವಿಧಾನ ಅಳವಡಿಸಿರೋದ್ರಿಂದ ಇವತ್ತು ನಾವು ಈ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ನಾವು ಇವತ್ತು ಬದುಕ್ತಾ ಇದ್ದೀವಿ ನಮಗೆ ಏನೇನು ಸಿಗಬೇಕಾಗಿತ್ತೋ ಅದನ್ನೆಲ್ಲ ಅಂಬೇಡ್ಕರ್ ಸಾಹೇಬರು ಆ ಸಂವಿಧಾನದಲ್ಲಿ ಬರೆದಿದ್ದಾರೆ ಹಾಗಾಗಿ ನಾವು ಇವತ್ತು ಅದನ್ನು ತಿಳುಕೊಂಡು ಹೋರಾಟದ ಮುಖಾಂತರ ನಮ್ಮ ಹಕ್ಕುಗಳನ್ನು ನಾವು ಪಡ್ಕೊಂಡು ಇವತ್ತು ನಾವು ಮನುಷ್ಯರಾಗಿ ಬಳ್ತಾ ಇದ್ದೀವಿ ಅದಕ್ಕೂ ಮೊದಲು ಮನುಷ್ಯನ ರೀತಿಯಲ್ಲಿಲ್ಲ ಪ್ರಾಣಿ ಪಕ್ಷಿಗಳ ಥರ ನಾವುನ ಒಂದು ಬದುಕನ್ನು ಕಟ್ಕೊಂಡಿದ್ದೀವಿ ಅದನ್ನೆಲ್ಲ ಬದಲಾವಣೆ ಮಾಡಿದ್ದು ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಲ್ಲಿ ಇವತ್ತು ಬದಲಾವಣೆ ಆಗಿದ್ದೀವಿ ಅದರಂತೆ ಈಗ ನಾವು ಅದನ್ನು ನಾವು ಬರೆದುಕೊಟ್ಟ ಸಂವಿಧಾನ ಇವತ್ತು ನಾವು ನೆನೆಸ್ಕೋಬೇಕು ಯಾಕಂದರೆ ಇವತ್ತು ನಾವು ಮನುಷ್ಯರಾಗಿರಬೇಕಾದ್ರೆ ಅದೇ ಕಾರಣ ಸಂವಿಧಾನನೇ ಕಾರಣ ಹಾಗಾಗಿ ಆದ್ದರಿಂದ ನಾವು ಆವತ್ತು ಒಂದು ದಿನದ ಮಟ್ಟಿಗೆ ಒಂದು ಶಿಬಿರವನ್ನು ಏರ್ಪಡಿಸಿದ್ದೀವಿ ಅದಕ್ಕೆ ಎಲ್ಲ ಸ್ನೇಹಿತರು ಈ ತಾಲೂಕಿನ ಎಲ್ಲ ಹಿರಿಕರು ಹಾಗೂ ಸ್ನೇಹಿತರು ವಿದ್ಯಾರ್ಥಿಗಳು ಹೆಚ್ಚದಾಗಿ ಬರಬೇಕು ಜೊತೆಗೆ ಹಿರಿಯ ನಾಯಕರು ವಿಚಾರಣೆ ಬರ್ತಾ ಬರ್ತಾಯಿದ್ದಾರೆ ಹಾಗಾಗಿ ಆವತ್ತು ಒಂದು ದಿನದ ಶಿಬಿರವನ್ನು ಎಲ್ಲ ಸೇರಿ ಮಾಡಿಕೊಡ್ಬೇಕು ನಡೆಸ್ಕೊಡ್ಬೇಕು ಜೊತೆಗೆ ಇಪ್ಪತ್ತನೇ ತಾರೀಕು ಬೆಂಗಳೂರಿನಲ್ಲಿ ಗೋಪಾಲ್ ಸಾಹೇಬರ ನೇತೃತ್ವದಲ್ಲಿ ಅಮಿತ್ ಶಾ ಅವರ ವಿರುದ್ಧವಾಗಿ ಒಂದು ಪ್ರತಿಭಟನೆಯನ್ನು ಫ್ರೀಡಂ ಪಾರ್ಕಲ್ಲಿ ಹಮ್ಮಿಕೊಂಡಿದ್ದಾರೆ ಹಾಗಾಗಿ ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ಅವಹೇಳನಕರವಾಗಿ ಮಾತಾಡಿದ್ದೇನೆ ಹಾಗಾಗಿ ಆತ ರಾಜೀನಾಮೆ ಕೊಡೋವರೆಗೂ ಎದ್ದೊಳೋದಿಲ್ಲ ಅಂತ ಹೇಳಿ ಎಲ್ಲ ಇಡೀ ದೇಶ ಪೂರ್ತಿ ಹೋರಾಟಗಳನ್ನು ಮಾಡ್ತಾಯಿದ್ದಾರೆ ಅದರಂತೆ ನಾವು ಕೂಡ ಗೋಪಾಲ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಸುಮಾರು ಸಂಘಟನೆಗಳು ಸೇರಿ ಹೋರಾಟವನ್ನು ಫ್ರೀಡಂ ಪಾರ್ಕಲ್ಲಿ ಹತ್ತನೇ ತಾರೀಕು ಮಾಡ್ತಾಯಿದ್ದಾರೆ ಅದರಂತೆ ನಮ್ಮ ಆನೆಕಲ್ ಭಾಗದಲ್ಲಿರೋಂಥ ನಮ್ಮದು ದಲಿತ ಪರ ಮತ್ತು ಸಂಘಟನೆಗಳ ಹೋರಾಟದ ಸಮಿತಿ ಪರವಾಗಿ ನಾವು ಎಲ್ಲ ನಾಯಕರು ತೀರ್ಮಾನ ಮಾಡಿ ಇವತ್ತು ನಾವು ಬೆಂಬಲ ಕೊಡ್ತಾ ಇದ್ದೀವಿ ನಾವು ನ ಸುಮಾರು ಜನ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದೀವಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ದಿನ ಅಂಥೇಳಿ ಎಲ್ಲರೂ ತಿಳ್ಕೊಂಡಿರೋದು ಅದು ತಪ್ಪು ಮಾಹಿತಿ ಆದರೆ ಈ ದೇಶಕ್ಕೆ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ಈ ಭಾರತ ದೇಶಕ್ಕೆ ಸಂವಿಧಾನವನ್ನು ಬರೆದು ಸಮರ್ಪಣೆ ಮಾಡಿದಂಥ ದಿನವನ್ನು ನಾವು ಎಲ್ಲ ಆನೇಕಲ್ ತಾಲೂಕು ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿ ಎಲ್ಲ ನಾಯಕರುಗಳು ತೀರ್ಮಾನ ಮಾಡಿ ಒಂದು ದಿನದ ಕಾರ್ಯಾಗಾರವನ್ನು ಮಾಡ್ತಾಯಿದ್ದೀವಿ ಜಗಣಿ ಕಾವೇರಪ್ಪ ಸಭಾಂಗಣದಲ್ಲಿ ನಮ್ಮ ಜಗಣಿ ಶಂಕರ ಸಾಹೇಬರ ಮನೆ ಹತ್ರ ಅದಕ್ಕೆ ಅತ್ಯಂತ ಸಂವಿಧಾನವನ್ನು ಮತ್ತು ಬಹುಜನ್ ಚಳುವಳಿಯ ನಾಯಕರುಗಳಾಗಿರ್ತಕ್ಕಂಥ ಅನೇಕ ನಾಯಕರುಗಳು ಬಂದು ಆ ಇಡೀ ದಿನ ನಮಗೆ ಒಳ್ಳೊಳ್ಳೆ ವಿಚಾರಗಳನ್ನು ಸಂವಿಧಾನ ಸಮರ್ಪಣೆ ದಿನ ಮಹತ್ವ ವಿಚಾರವನ್ನು ನಮಗೆ ಇದ್ದಾರೆ ದಯವಿಟ್ಟು ಎಲ್ಲ ನಾಯಕರುಗಳು ಅತಿ ಹೆಚ್ಚಾಗಿ ಆ ತಮ್ಮ ತಮ್ಮ ಕಾರ್ಯಕರ್ತರನ್ನು ತಮ್ಮ ತಮ್ಮ ಫ್ಯಾಮಿಲಿಗಳ ಒಟ್ಟಿಗೆ ಈ ಸಭೆ ಹಾಜರಾಗಿ ಈ ಜನವರಿ ಇಪ್ಪತ್ತಾರು ಸಂವಿಧಾನ ಸಮರ್ಪಣಾ ದಿನಕ್ಕೆ ಎಲ್ಲರೂ ಕಾರ್ಯಕ್ರಮದ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ ಜೈ ಭಿಮ್ ದಿನದ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದು ಈ ದಿನಾಂಕದಂದು ನಾವು ಜಿಗಣಿ ಬೊಂಬಸ ಲಿಂಕ್ ರೋಡ್ ರಲ್ಲಿರುವ ನಮ್ಮ ಕಾವೇರಪ್ಪ ಸಭಾಂಗಣದಲ್ಲಿ ಒಂದು ವಿಚಾರಣಾ ಸಂಕಿರಣ ಹಮ್ಮಿಕೊಂಡಿದ್ದೇವೆ ಅದಕ್ಕೆ ಅಧಿಕಾರಿಗಳಾದ ರಿಟೈರ್ಡ್ ಡಿ ಸಿ ಪಿ ಅವರಾದ ಸಿದ್ದರಾಜವರು ಮತ್ತು ವಕೀಲರು ಹಾಗೂ ಸಾಮಾಜಿಕ ಸಮಾಜ ಸಾಮಾಜಿಕ ಚಿಂತಕರಾದ ನಮ್ಮ ಹರಿಹಾಮ್ ಸರ್ ಅವರು ಬಂದು ಅದಕ್ಕೆ ಒಂದು ವಿಚಾರವನ್ನು ಹಂಚ್ಕೊಳ್ತಾ ಇದ್ದಾರೆ ಅದಕ್ಕಾಗಿ ತಮ್ಮ ಎಲ್ಲ ನಮ್ಮ ಎಲ್ಲ ದಲಿತ ಬಂಧುಗಳಲ್ಲಿ ಕೇಳ್ಕೊಳ್ಳೋದು ಆ ಒಂದು ದಿನದ ಶಿಬಿರಕ್ಕೆ ಬಂದು ಪಾಲ್ಗೊಂಡು ಆ ವಿಚಾರಗಳನ್ನು ತಿಳ್ಕೊಬೇಕಾಗಿ ಕೇಳ ಹೇಳಕ್ಕೆ ಇಚ್ಛಪಡ್ತೀನಿ ಜೈವಿ ಪ್ರಗತಿಪರ ಹೋರಾಟ ಸಮಿತಿಯಿಂದ ನಾವು ಸಮಿತಿಯಿಂದ ಜಗನೀಶ್ ಶಂಕರ್ ಸಾಹೇಬ್ರ ಕಾವೇರಪ್ಪ ಸಭಾಂಗಣದಲ್ಲಿ ಜನವರಿ ಇಪ್ಪತ್ತಾರು ಒಂದೇನು ಗಣರಾಜ್ಯೋತ್ಸವ ಅಂತಾರೆ ಆ ದಿನವನ್ನು ಸಂವಿಧಾನ ಸಮರ್ಪಣಾ ದಿನ ಅದು ಇವತ್ತಿನ ದಿವಸ ಹಳ್ಳಿಗಳಲ್ಲಿ ಇವತ್ತು ವ್ಯವಸಾಯ ಮಾಡೋರಿಗೆ ಸಂವಿಧಾನ ಅಂತಲೇ ಗೊತ್ತಿಲ್ಲ ಈ ಸಂವಿಧಾನ ದಿನವನ್ನು ನಾವು ಆಚರಣೆ ಮಾಡ್ತಾ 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 ಇಂಥವ್ರನ್ನ ಹಳ್ಳಿಗಳಿಂದ ಕರೆದು ಮಾಡಬೇಕಂತ ನಾವು ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಲ್ಲಿ ಕೇಳ್ಕೊಂತೇನೆ ಆ ಸಂವಿಧಾನ ದಿನವನ್ನು ಅಲ್ಲಿ ಮಾಡ್ತಾ ಇರೋದು ನನಗೆ ತುಂಬ ಖುಷಿ ತಂದಿದೆ ನಮ್ಮ ಜಗಡಿ ಶಂಕರ ಸಾವಿರ ಹತ್ರ ಒಂದು ಇಪ್ಪತ್ತು ವರ್ಷ ನಾನು ಕೆಲಸ ಮಾಡಿದ್ದೀನಿ ಅವರ ಒಂದು ತಂದೆ ಹೆಸರಲ್ಲಿ ಕಟ್ಟಿರ್ತಕ್ಕಂಥ ಸಭಾಂಗಣದಲ್ಲಿ ಮಾಡೋದು ತುಂಬ ಖುಷಿ ತಂದು ವಿಚಾರ ಮತ್ತು ಗಣರಾಜ್ಯೋತ್ಸವ ಭಾಳ ಪ್ರಮುಖವಾದದ್ದು ಅಂಬೇಡ್ಕರ್ ಏನು ಸಮರ್ಪಣೆ ಮಾಡಿದ್ರು ಆ ದಿನವನ್ನು ನಾವು ಗಣರಾಜ್ಯೋತ್ಸವವನ್ನು ಕರಿತೀವಿ ಈಗ ಬರ್ತಾ ಬರ್ತಾ ನಾವು ಸ ಸಮೀಪ ಸಮರ್ಪ ದಿನ ಸಮರ್ಪಣ ದಿನ ಅಂತೇಳಿ ನಾವು ಕರಿಬೇಕಂತ ಹೇಳಿ ನಾ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಈ ಆಮೇಲೆ ಈಗ ಇಪ್ಪತ್ತಾರು ಇಪ್ಪತ್ತನೇ ತಾರೀಕು ಬೆಂಗಳೂರಲ್ಲಿ ಗೋಪಾಲ್ ಸಾಹೇಬ್ರ ಒಂದು ನೇತೃತ್ವದಲ್ಲಿ ನಾವು ಸ ನಮ್ಮ ಒಕ್ಕೂಟದಿಂದ ನಾವು ಎಲ್ಲರೂ ಕೂಡ ಭಾಗವಹಿಸಬೇಕು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಮಿತ್ ಶಾ ವಿರುದ್ಧ ರಾಜೀನಾಮೆ ಕೊಡಲೇಬೇಕಂತೇಳಿ ನಾವು ನಮ್ಮ ಕೂಗನ್ನು ಅಲ್ಲಿ ಬೆಂಗಳೂರಲ್ಲಿ ಹಾಕ್ಬೇಕಂತೇಳಿ ನಮ್ಮಲ್ಲಿ ಎಲ್ಲರೂ ಕೇಳ್ಕೊಳ್ತಾನೆ ಒಗ್ಗೊಡ್ತೀನಿ ಎಲ್ಲರೂ ಭಾಗವಹಿಸ್ತಾನೆ ಅಂತೇಳಿ ಎರಡು ಮಾತನ್ನು ಏನು ನಾವು ಇಪ್ಪ ಇದು ಜನವರಿ ಇಪ್ಪತ್ತಾರರಂದು ಇಪ್ಪತ್ತಾರರಂದು ನಾವು ಇದು ಜಿಗ್ನೀಶ್ ಅಲ್ಲೊಂದು ಭವನ ಮಾಡಿದ್ದಾರೆ ಆ ಭವನದಲ್ಲಿ ಕವಿಯರಪ್ಪನ ಸಂಭರಣದಲ್ಲಿ ನಾವು ಇಪ್ಪತ್ತಾರು ಜನವರಿ ಇಪ್ಪತ್ತಾರರಂದು ಎಲ್ಲ ಪ್ರಗತಿ ಪ್ರ ಸಂಘಟನೆ ಸಮಿತಿಯಿಂದ ನಾವು ಆ ಸ ಆ ದಿನ ನಾವು ಕಾನೂನು ಸಮಾರಂಭ ದಿನ ಎಲ್ಲ ಎಲ್ಲ ಬಡವರಿಗೂ ನಾವು ಹಳ್ಳಹಳ್ಳಿಗೂ ಹೇಳಿ ಅವ್ರಿಗೆಲ್ಲ ವಿಚಾರ ಸಂಕಿರಣ ಮಾಡಬೇಕಂತ ನಾವು ಎಲ್ಲ ಲೀಡರ್ಗಳು ಕೂಡ ನಾವು ಕೇಳ್ಕೊಳ್ತೀವಿ ನಾವು ಹಾಗೂ ಬಿ ಗೋಪಾಲ್ ಸಾಹೇಬರು ಇಪ್ಪತ್ತನೇ ತಾರೀಕು ಚೀಲ್ಡ್ರನ್ ಪಾರ್ಕಲ್ಲಿ ಮಾಡುತ್ತಿದ್ದಾರೆ ಗ್ರಾಮದ ಎಲ್ಲ ಒಕ್ಕೂಟದಿಂದ ನಾವು ಎಲ್ಲರೂ ಭಾಗವಹಿಸಿ ಏನು ಆಮಿಷ ಹೊಂದಿರೋ ಮಾತುಗಳನ್ನ ಅವರು ರಾಜೀನಾಮೆ ಕೊಡಬೇಕಂತೇಳಿ ನಾನು ಈ ಮಾತುಗಳು ಎರಡು ಮಾತುಗಳನ್ನು ಮುಗಿಸ್ತಿದ್ದೀನಿ ಜೈ ಭಿಮ್ ಜೈ ಕರ್ಣಕ ಜರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರಂದು ಸಿಗ್ನೆಯಲ್ಲಿ ಏನೋ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ ಏನು ಗಣರಾಜ್ಯೋತ್ಸವ ದಿನ ಅಂತ ಎಲ್ಲ ಏನು ಭಾವಿಸುತ್ತಾರೋ ಆ ದಿನವನ್ನು ಸಂವಿಧಾನ ಸಮರ್ಪಣಾ ದಿನವೊಂದು ನಾವು ಎಲ್ಲ ಹಳ್ಳಿಗಳಲ್ಲಿ ತೀರಿ ಇರುವಂತಹ ಅವರಿಗೆ ಮುನ್ನೆಚ್ಚರಿಕೆವಾಗಿ ಇದರ ಬಗ್ಗೆ ಅರಿವು ಮೂಡಿಸೋಕ್ಕಾಗಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ ಇದರ ಪ್ರಯುಕ್ತ ಎಲ್ಲ ನಮ್ಮ ಪ್ರಗತಿಪರ ಚಳುವಳಿ ನಾಯಕರು ತೀರ್ಮಾನದ ಮೇಲೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಹಾಗೆ ನಾವು ನಮ್ಮ ಕಡೆಯಿಂದ ಬಯಸ್ತೀವಿ ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವ ಕಾರ್ಯಕ್ರಮ ಅಂತ ಮಾಡ್ತಾಯಿದ್ರು ಅದನ್ನು ಸಂವಿಧಾನ ದಿನೋತ್ಸವ ಅಂತ ಒಂದು ಕಾರ್ಯಕ್ರಮ ಜಿಗಣಿಯಲ್ಲಿ ಜಿಗಣಿ ಸಾಹೇಬರ ಒಂದು ಸಭಾಂಗಣದಲ್ಲಿ ಏರ್ಪಡಿಸಲಾಗಿದೆ ಎಲ್ಲ ಕಾರ್ಯಕರ್ತರು ಬಂಧುಗಳು ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ